ಪಾಂಡವರು ಅರಣ್ಯವಾಸದಲ್ಲಿದ್ದ ಕಾಲ. ಒಂದು ದಿನ ದ್ರೌಪದಿ ಅಪರೂಪದ ಸುಗಂಧ ಹೊಂದಿದ ಸೌಗಂಧಿಕ ಪುಷ್ಪವನ್ನು ಕಂಡಳು. ಆ ಪುಷ್ಪವನ್ನು ಇನ್ನಷ್ಟು ತರಬೇಕೆಂದು ಭೀಮನನ್ನು ಕೋರಿದಳು. ದ್ರೌಪದಿಯ ಆಶಯವನ್ನು ಪೂರೈಸಲು ಭೀಮನು ಗಂಧಮಾದನ ಪರ್ವತದತ್ತ ಹೊರಟನು. ಮಾರ್ಗಮಧ್ಯೆ ದಟ್ಟವಾದ ಅರಣ್ಯದ ಮೂಲಕ ಭೀಮನು ಮುಂದುವರಿದನು. ಅಚಾನಕ್ ದಾರಿಯ ಮಧ್ಯೆ ಒಂದು ಮಹಾಕಾಯ ವಾನರ ಮಲಗಿ ಅದರ ಉದ್ದವಾದ ಬಾಲವನ್ನು ದಾರಿಗೆ ಅಡ್ಡವಾಗಿ ಹರಡಿಕೊಂಡಿತ್ತು. ಭೀಮನು ಗರ್ವದಿಂದ, "ನನ್ನ ದಾರಿಗೆ ಅಡ್ಡವಾಗಿರುವ ಈ ಬಾಲವನ್ನು ಸರಿಸು" ಎಂದು ಗಂಭೀರವಾಗಿ ಹೇಳಿದನು. ವಾನರನು ಶಾಂತವಾಗಿ ಉತ್ತರಿಸಿದನು, "ನನಗೆ ವೃದ್ಧಾಪ್ಯ ಬಂದಿದೆ, ನೀನೇ ಸ್ವಲ್ಪ ನನ್ನ ಬಾಲವನ್ನು ಸರಿಸಿಬಿಡು." ಭೀಮನಿಗೆ ಕೋಪ ಬಂತು. ತನ್ನ ಅಪಾರ ಶಕ್ತಿಯನ್ನು ಪ್ರದರ್ಶಿಸಲು ವಾನರನ ಬಾಲವನ್ನು ಎತ್ತಲು ಪ್ರಯತ್ನಿಸಿದನು. ಆದರೆ ಎಷ್ಟು ಪ್ರಯತ್ನಿಸಿದರೂ ಬಾಲ ಅಚಲವಾಗಿಯೇ ಇತ್ತು. ಭೀಮನ ಬೆವರಿಳಿಯತೊಡಗಿತು. ಅವನು ತನ್ನ ಸಂಪೂರ್ಣ ಬಲವನ್ನು ಪ್ರಯೋಗಿಸಿದರೂ ಬಾಲ ಕದಲಲಿಲ್ಲ. ಅವನ ಅಹಂಕಾರ ನಿಧಾನವಾಗಿ ಕರಗತೊಡಗಿತು. ವಿನಯದಿಂದ ಭೀಮನು ವಾನರನಿಗೆ ನಮಸ್ಕರಿಸಿ ಕೇಳಿದನು, "ನೀನು ಯಾರು? ಇಂಥ ಅಪಾರ ಶಕ್ತಿ ಯಾರಿಗೆ ಸಾಧ್ಯ?" ಅದಾಗಲೇ ವಾನರನು ತನ್ನ ನಿಜ ಸ್ವರೂಪವನ್ನು ಪ್ರಕಟಿಸಿದನು. ಅವನು ಪವನಪುತ್ರ ಹನುಮಂತ, ಭೀಮನ ಅಣ್ಣ. ಹನುಮಂತನು ಪ್ರೀತಿಯಿಂದ ಭೀಮನಿಗೆ ಹೇಳಿದನು, ಬಲದ ಜೊತೆಗೆ ವಿನಯವಿಲ್ಲದಿದ್ದರೆ ಆ ಬಲ ಅರ್ಥವಿಲ್ಲ. ಧರ್ಮ, ಸೇವೆ ಮತ್ತು ವಿನಯವೇ ಸತ್ಯಶಕ್ತಿ. ಹನುಮಂತನು ಭೀಮನಿಗೆ ಆಶೀರ್ವದಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ತನ್ನ ಶಕ್ತಿ ಪಾಂಡವರ ರಥದ ಧ್ವಜದ ಮೇಲೆ ಸದಾ ಇರುತ್ತದೆಂದು ಭರವಸೆ ನೀಡಿದನು. ಈ ಭೇಟಿಯ ನಂತರ ಭೀಮನ ಅಹಂಕಾರ ನಶಿಸಿ ಅವನು ಇನ್ನಷ್ಟು ಧರ್ಮನಿಷ್ಠನಾಗಿ ರೂಪಾಂತರಗೊಂಡನು.